ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್, ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ನಾನೀಗ ಮಹಿಳಾ ಸೇನೆ ಕಟ್ಟಿದ ವೀರಾಂಗಣಿ ಮತ್ತು ಶಿವಾಜಿಯ ಸೇನೆಗೆ ಸೋಲಿನ ರುಚಿ ತೋರಿಸಿ ಸ್ವತಃ ಶಿವಾಜಿ ಮಹಾರಾಜರಿಗೆ ಜೀವದಾನ ಜೀವ ಕೃಪೆ ನೀಡಿ ಮಾತೃ ವಾತ್ಸಲ್ಯದ ಧಾರೆ ಎಳೆದ ವೀರರಾಣಿ ಬೆಳವಡಿ ಮಲ್ಲಮ್ಮನ ಕುರಿತಂತೆ ಮಾತಾಡ್ತಾ ಇದ್ದೇವೆ. ಬೆಳವಡಿ ಮಲ್ಲಮ್ಮ ಆಗಸ್ಟ್ ಹದಿನೆಂಟು ಎರಡು ಸಾವಿರ ಇಪ್ಪತ್ತ್ನಾಲ್ಕಕ್ಕೆ ಜನ್ಮಿಸಿ ಮೂರುನೂರ ಅರವತ್ತ್ನಾಲ್ಕು ವರ್ಷಗಳು ಕಳೆಯುತ್ತವೆ. ಈ ಹಿನ್ನೆಲೆಯಲ್ಲಿ ನಮ್ಮೊಂದಿಗೆ ಇತಿಹಾಸಜ್ಞ, ಸಂಶೋಧಕ, ಸಾಹಿತಿ, ಕಾದಂಬರಿಕಾರ ಮತ್ತು ಸಮಾಜದ ಚಿಂತಕರಾದಂತಹ ಯರು ಪಾಟೀಲ್ ಅವರು ಇದ್ದಾರೆ. ಯರು ಪಾಟೀಲರು ತಹಸೀಲ್ದಾರರಾಗಿ ಕೆಲಸ ಮಾಡಿದ್ದೂ ಸಹ ವಿಶೇಷ. ಈ ಸಂದರ್ಭದಲ್ಲಿ ಅವರು ಅನೇಕ ದಾಖಲೆಗಳ ಸಂಶೋಧನೆ ಮಾಡಿದ್ದಾರೆ, ಕೋಟೆ ಕೊತ್ತಲಗಳ ಅಭಿವೃದ್ಧಿಯನ್ನು ಕಂಡಿದ್ದಾರೆ. ಆ ಅನುಭವದ ಹಿನ್ನೆಲೆಯಲ್ಲಿ ಅವರು ಎರಡು ಮಹತ್ವದ ಕೃತಿಗಳನ್ನು ಬರೆದಿದ್ದಾರೆ ಬೆಳವಡಿ ಸಂಸ್ಥಾನದ ಕುರಿತಂತೆ. ಒಂದು ಬೆಳವಡಿಯ ಮಲ್ಲವ್ವ ಮಹಾರಾಣಿ, ಇದು ಅವರ ಸಂಶೋಧನಾ ಕೃತಿ. ಮತ್ತೊಂದು ಕರುನಾಡಿನ ಸಿಡಿಲು ಬೆಳವಡಿ ರಾಣಿ ಮಲ್ಲಮ್ಮ, ಇದು ಅವರ ಕಾದಂಬರಿ. ಅವರು ಈ ಬೆಳವಡಿ ಸಂಸ್ಥಾನದ ಕುರಿತಂತೆ ಬಹಳ ಮಹತ್ವದ ಅಧ್ಯಯನ ಮಾಡಿದ್ದಾರೆ. ನಾವು ಬಹುತೇಕ ಏನಪ್ಪ ಅಂದರೆ ಬೇರೆ ಬೇರೆ ಕಡೆಯ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಬಗ್ಗೆ ಮಾತಾಡ್ತೀವಿ, ನೆಕ್ಸ್ಟ್ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ಬಗ್ಗೆ ಮಾತಾಡ್ತೀವಿ, ಅಬ್ಬಕ್ಕ ದೇವಿಯ ಬಗ್ಗೆ ಮಾತಾಡ್ತೀವಿ, ಕೆಳದಿ ಚೆನ್ನಮ್ಮನ ಬಗ್ಗೆ ಮಾತಾಡ್ತೀವಿ. ಹೀಗೆ ನಾವು ಪ್ರಪಂಚದ ಅತ್ಯಂತ ಪ್ರಸಿದ್ಧ ಮಹಾರಾಣಿಯರ ಬಗ್ಗೆ ಮಾತಾಡ್ತೀವಿ. ಅವರ ಇತಿಹಾಸದ ಬಗ್ಗೆ ಸಾಕಷ್ಟು ಬೆಳಕು ಚೆಲ್ಲಿದೆ ಇತಿಹಾಸ. ಬಟ್ ಬೆಳವಡಿ ಮಲ್ಲಮ್ಮ ಒಬ್ಬ ಅತಿ ಅದ್ಭುತವಾದಂತಹ ಒಂದು ಶೌರ್ಯ ಸಾಹಸವನ್ನು ಮೆರೆದಿದ್ದರೂ ಸಹ ಆಕೆ ಇತಿಹಾಸದ ಮೇಲೆ ಬೀಳಬೇಕಾದಂತಹ ಅಗತ್ಯ ಬೆಳಕು ಬಿದ್ದಿಲ್ಲ. ಆ ಒಂದು ಕೊರಗಿನಲ್ಲಿ ಯರು ಪಾಟೀಲ್ ಅವರು ಆಕೆಯ ಮೇಲೆ ಏನಪ್ಪ ಅಂದ್ರೆ ಸಾಕಷ್ಟು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಈಗ ಅವರು ತಾವು ತಮ್ಮ ಸಂಶೋಧನೆಯಲ್ಲಿ ಕಂಡುಕೊಂಡಂತಹ, ತಾವು ದಾಖಲೆ ಮೂಲಕ ಸಂಗ್ರಹಿಸಿದಂತಹ ಆ ಬೆಳವಡಿ ಮಲ್ಲಮ್ಮನ ಕುರಿತಂಥ ಮಾಹಿತಿಯನ್ನು ನನ್ನೊಂದಿಗೆ ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ನಮಸ್ಕಾರ ಯರು ಪಾಟೀಲ್ರೇ, ನಮ್ಮ ವೀಕ್ಷಕರಿಗೆ ಬೆಳವಡಿ ಸಂಸ್ಥಾನ ಮತ್ತು ಬೆಳವಡಿ ಮಲ್ಲಮ್ಮನ ಶೌರ್ಯ, ಸಾಹಸ, ಇತಿಹಾಸ, ಆಕೆಯ ಬಾಲ್ಯ, ಯೌವನ, ಆಕೆಯ ಸಂಸ್ಥಾನದ ಕುರಿತಂತೆ ಏನಪ್ಪ ಅಂದ್ರೆ ಕನ್ನಡ ನಾಡಿಗೂ ದೇಶಕ್ಕೂ ಮತ್ತು ವಿಶ್ವಕ್ಕೆ ತಿಳಿಸ್ಕೊಡ್ಬೇಕಂತ ಕೇಳ್ಕೊತೀವಿ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಸಹೃದಯ ಪ್ರೇಕ್ಷಕರೇ, ಈಗಾಗಲೇ ಆತ್ಮೀಯರಾದಂಥ ಶ್ರೀಯುತ ರಾಜು ಉಸ್ತಾದ್ ಅವರು ಈ ಒಂದು ಬೆಳವಡಿ ಸಂಸ್ಥಾನದ ಬಗ್ಗೆ, ವೀರರಾಣಿ ಬೆಳವಡಿ ಮಲ್ಲಮ್ಮನ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ತಮಗೆ ಕೊಟ್ಟಿದ್ದಾರೆ. ವಾಸ್ತವಿಕವಾಗಿ ಬೆಳವಡಿ ಸಂಸ್ಥಾನ, ಬೆಳವಡಿ ಆಳಿದಂಥ ಹಿಂದಿನ ರಾಜರು, ವಿಶೇಷವಾಗಿ ರಾಣಿ ಬೆಳವಡಿ ಮಲ್ಲಮ್ಮ ನಮಗೆ ಒಬ್ಬ ರೋಮಾಂಚನಕಾರಿ ಅಂತ ಒಂದು ಕಥೆಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಡ್ಡಿ ಇಲ್ಲ. ಶೌರ್ಯ, ಸಾಹಸ, ತ್ಯಾಗ, ಬಲಿದಾನ ಇವೆಲ್ಲವುಗಳ ಸಮ್ಮಿಶ್ರವೇ ಈ ಬೆಳವಡಿ ಸಂಸ್ಥಾನದ ಕಥನ ಅಂತ ಹೇಳಿದ್ರೆ ಅಡ್ಡಿ ಇಲ್ಲ. ಆತ್ಮೀಯರೇ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ, ಸಾಹಿತ್ಯಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ತನ್ನದೇ ಆದಂಥ ಶ್ರೀಮಂತ ಅಭಿವೃದ್ಧಿಯನ್ನು ಕಂಡಿರ್ತಕ್ಕಂಥ ಏಕೈಕ ಸಂಸ್ಥಾನ ಯಾವುದಾದ್ರೂ ಇದ್ದರೆ ಅದು ಬೆಳವಡಿಯ ಸಂಸ್ಥಾನ ಅಂತ ಹೇಳಿದ್ರೆ ಅಡ್ಡಿ ಇಲ್ಲ. ಈ ಬೆಳವಡಿ ರಾಣಿ ಬಗ್ಗೆ ಹೇಳಬೇಕು ಅಂತಂದ್ರೆ ಮೂರು ಮುಖ್ಯಾಂಶಗಳನ್ನು ನಾವು ಹೇಳಬೇಕಾಯ್ತು. ಆ ಮೂರು ಮುಖ್ಯಾಂಶಗಳನ್ನು ಹೇಳಿಬಿಟ್ರೆ ಅದ್ರ ಮೇಲೆ ಮುಂದೆ ನಾವು ಸ್ವಲ್ಪ ವಿಸ್ತಾರವಾಗಿ ಹೇಳ್ಬೋದು. ಮೊದಲನೇದಾಗಿ ಏನಂತಂದ್ರೆ ಛತ್ರಪತಿ ಶಿವಾಜಿಯ ಅಸದಳ ಅಸದಳ ದೊಡ್ಡ ಒಂದು ಸೈನ್ಯ. ಆ ಒಂದು ದೊಡ್ಡ ಸೈನ್ಯದ ಎದುರಿಗೆ ಪುಟ್ಟ ಸಂಸ್ಥಾನ ಆಗಿರ್ತಕ್ಕಂಥ ಬೆಳವಡಿ ಹೋರಾಟ ಮಾಡುವುದು ಅಂತಂದ್ರೆ ಇದೊಂದು ಕಲ್ಪನೆಗೂ ಮೀರಿದತಕ್ಕಂಥ ವಿಷಯ ಅದು. ಅಂಥ ಕಲ್ಪನೆಗೆ ಮೀರಿದಂಥ ವಿಷಯವನ್ನು ಸಾಕಾರಗೊಳಿಸಿದವರು ಯಾರು ಅಂತಂದ್ರೆ ವೀರರಾಣಿ ಬೆಳವಡಿ ಮಲ್ಲಮ್ಮ ಮತ್ತು ಬೆಳವಡಿ ಮಲ್ಲಮ್ಮನ ಪತಿ ಈಶ್ವರಪ್ರಭು ಅಂತ ಹೇಳಿದ್ರೆ ಯಾವುದೇ ಒಂದು ಅತಿಶಯೋಕ್ತಿ ಆಗಲಾರದು. ಇನ್ನು ವಿಶೇಷವಾಗಿ ಎರಡನೇ ಅಂಶ ಏನು ಅಂತಂದರೆ ಮಹಿಳಾ ಸೈನ್ಯ. ಜಗತ್ತಿನಲ್ಲಿ ಈ ಮುಂಚೆ ಸಾಕಷ್ಟು ರಾಣಿಯರು ಯುದ್ಧದಲ್ಲಿ ಹೋರಾಟವನ್ನು ಮಾಡಿದ್ದಾರೆ, ಸಾಕಷ್ಟು ಈ ಸೋಲು ಗೆಲುವು ಕೂಡ ಕಂಡಿದ್ದಾರೆ. ಆದರೆ ವೀರರಾಣಿ ಬೆಳವಡಿ ಮಲ್ಲಮ್ಮನ ವಿಶೇಷತೆ ಏನಂತಂದ್ರೆ ಜಗತ್ತಿನಲ್ಲಿಯೇ ಮಹತ್ವದ ಮಹಿಳಾ ಸೈನ್ಯವನ್ನು ಕಟ್ಟಿದಂಥ ರಾಣಿ ವೀರರಾಣಿ ಬೆಳವಡಿ ಮಲ್ಲಮ್ಮ. ಸುಮಾರು ಎರಡು ಸಾವಿರ ಸುಸಜ್ಜಿತವಾದ ತರಬೇತಿಯನ್ನು ಪಡೆದಿರತಕ್ಕಂಥ ಸೈನ್ಯವನ್ನು ಕಟ್ಟಿದಳು. ಆ ಸೈನ್ಯ ತನ್ನ ಶತ್ರುಗಳೊಂದಿಗೆ ಸಮರ್ಥವಾಗಿ ಹೋರಾಟವನ್ನು ಮಾಡತಕ್ಕಂಥ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಆ ಸೈನ್ಯ ಪಡೆದಿತ್ತು ಅನ್ನೋದು ಇಲ್ಲಿ ಬಹಳ ಮಹತ್ವದ ಸಂಗತಿ. ಇನ್ನು ಮೂರನೇದಾಗಿ ಬಹಳ ಮಹತ್ವದ ಸಂಗತಿ ಅಂತಂದ್ರೆ ಛತ್ರಪತಿ ಶಿವಾಜಿಯ ಸೈನಿಕರೊಂದಿಗೆ ಒಂದು ತಪ್ಪು ಕಲ್ಪನೆಯ ಹಿನ್ನೆಲೆಯಲ್ಲಿ ಈಶಪ್ರಭು ಮತ್ತು ಬೆಳವಡಿ ಮಲ್ಲಮ್ಮ ಸಮರ ಸಾರ್ತಕ್ಕಂಥ ಪರಿಸ್ಥಿತಿ ಬಂದಾಗ, ತದನಂತರ ಬೆಳವಡಿ ಮಲ್ಲಮ್ಮನ ಶೌರ್ಯ ಸಾಹಸವನ್ನು ಕಂಡಂಥ ಛತ್ರಪತಿ ಶಿವಾಜಿ ಮಲ್ಲಮ್ಮನಲ್ಲಿ ಸಹೋದರಿಯನ್ನು ಕಂಡು, ಇನ್ನು ಇನ್ನು ಮುಂದೆ ನೀನು ನನ್ನ ಸಹೋದರಿ, ನಿನ್ನ ಬೆಳವಡಿಯನ್ನು ಜೋಪಾನ ಮಾಡ್ತಕ್ಕಂಥ ಕರ್ತವ್ಯ ನಂದು ಅಂತ ಹೇಳೋ ಮುಖಾಂತರ ಮರಾಠಿ ಮತ್ತು ಕನ್ನಡ ಬಾಂಧವ್ಯಕ್ಕೆ ಆಗಿನ ಕಾಲದಲ್ಲೇ ಶ್ರೀಕಾರ ಹಾಕಿದ ಅನ್ನೋದು ಬಹಳ ಮಹತ್ವದ ಸಂಗತಿ. ಸಾಮಾನ್ಯವಾಗಿ ಈ ಸಂಗತಿ ಪ್ರಸಕ್ತ ಪೀಳಿಗೆಗೆ ಗೊತ್ತಿಲ್ಲ. ಸುಮ್ಮ ಸುಮ್ಮನೆ ಬಡಾಡ್ತೇವೆ ನಾವು ಮರಾಠಿ ಕನ್ನಡ, ಕನ್ನಡ ಮರಾಠಿ ಅಂತ ಏಕಾದ್ರೆ. ಆದರೆ ಇತಿಹಾಸದ ಪುಟಗಳನ್ನು ತಿರುವಿ ನೋಡಿದಾಗ ಮರಾಠಿಗರು ಮತ್ತು ಕನ್ನಡಿಗರು ಸಹೋದರತ್ವ ಬಾಂಧವ್ಯವನ್ನು ಹೊಂದಿದ್ರು.
ಛತ್ರಪತಿ ಶಿವಾಜಿ ಬೆಳವಡಿ ಮಲ್ಲಮ್ಮನನ್ನು ಸಹೋದರಿ ಅಂತ ತಿಳ್ಕೊಂಡ ಏನಂತಾರ ಮುಂದಿನ ಹೆಜ್ಜೆಯನ್ನು ಇಟ್ಟ ಅನ್ನೋದು ಇಲ್ಲಿ ಬಹಳ ಮಹತ್ವದ ಸಂಗತಿ. ಈ ಎಲ್ಲ ಮೂರು ಅಂಶಗಳ ಸಂಕ್ಷಿಪ್ತ ಹಿನ್ನೆಲೆಯಲ್ಲಿ ಬೆಳವಡಿಯ ಸಂಸ್ಥಾನದ ಕಥಮ ಕಥನ, ಮಲ್ಲಮ್ಮನ ಕಥನ, ಮುಖ್ಯವಾಗಿ ಉತ್ತರ ಕರ್ನಾಟಕದ ಒಂದು ಪುಟ್ಟ ಸಂಸ್ಥಾನ, ಅದು ನಮ್ಮ ಬೆಳಗಾವಿ ಜಿಲ್ಲೆಯೇ ಇರೋದು ನಮ್ಮದು ಬಹಳ ಹೆಮ್ಮೆಯ ಸಂಗತಿ. ಬೆಳವಡಿ ಅಂತಕ್ಕಂಥ ಒಂದು ಸಂಸ್ಥಾನ ಬೆಳಗಾವಿಯಲ್ಲಿ ಇದೆ ಅನ್ನೋದು ನಾವು ಪ್ರತಿಯೊಬ್ಬರು ಹೆಮ್ಮೆ ಪಡಬೇಕು. ಇಂಥ ಶೂರ ಧೀರ ರಾಣಿ ನಡೆದಾಡಿದ ಜಾಗೆಯಲ್ಲಿ, ಅವಳು ನಡೆದಾಡಿದ ನೆಲದ ಮಣ್ಣಿನ ಕಣ ಕಣಗಳಲ್ಲಿ ನಾವು ಇವತ್ತು ಅಡ್ಡಾಡ್ತಾ ಇದ್ದೇವೆ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇನ್ನು ಈ ವೀರ ಮಹಿಳೆಯರು ಅಂದ ತಕ್ಷಣ ನಮ್ಮ ನೆನಪಿಗೆ ಬರೋದು ಅಂತಂದರೆ ಸಾಮಾನ್ಯವಾಗಿ ನಮ್ಮ ನಾಡಿನಲ್ಲಿ ಆಳಿ ಹೋದಂಥ ವೀರರಾಣಿಯರು ಭಾಳ ಜನ ಅದಾರ. ಸುಮ್ಮನೆ ಸಂಕ್ಷಿಪ್ತ ಹೇಳ್ಬೇಕಂತಂದ್ರೆ ಅದೇನೋ ಏನೋ ಚೆನ್ನಮ್ಮ, ರಾಣಿ ಚೆನ್ನಮ್ಮ ಅಂತಕ್ಕಂಥ ಹೆಸರೇನಿದೆಯಲ್ಲ ಭಾಳ ಕಡೆ ಇದೆ ಅದು. ಯಾವ ರೀತಿ ಅಂತಂದ್ರೆ ಕೆಳದಿ ಚೆನ್ನಮ್ಮ, ಮೈಸೂರು ಕಡೆ ಒಬ್ಬರು ವೀರರಾಣಿ ಚೆನ್ನಮ್ಮ, ಸಿರಸಂಗಿ ರಾಣಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ, ನಂತರ ಹೊನ್ನಾವರ ಕಡೆ ಹೋದಿ ಒಂದು ಚೆನ್ನಭೈರಾದೇವಿ ಅಂತೇಳಿ, ನಂತರ ಇನ್ನು ಉಳ್ಳಾಲದ ಅಬ್ಬಕ್ಕ ರಾಣಿ, ಅದೇ ರೀತಿ ಚಿತ್ರದುರ್ಗದ ಕಾವಲುಗಾರನ ಒಬ್ಬ ಸಾಮಾನ್ಯ ಹೆಂಡತಿ ಓಬವ್ವ. ಈ ರೀತಿ ಮಹಿಳಾ ವೀರ ಪರಂಪರೆಯನ್ನು ನಾವು ಕನ್ನಡ ನೆಲದಲ್ಲಿ ಕಾಣ್ತಾ ಇದ್ದೇವೆ. ತನ್ಮೂಲಕ ಇತಿಹಾಸದ ಪುಟಗಳಲ್ಲಿ ವೀರ ರಾಣಿಯರೇ ಈ ರೀತಿ ಇದ್ದಾಗ ನಾವು ಪುರುಷರು ಎಷ್ಟರ ಮಟ್ಟಿಗೆ ನಾವು ಧೀರ ಇರಬೇಕು ಅಂತಕ್ಕಂಥ ಒಂದು ಪ್ರೇರಣೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಮಹಾತಾಯಿಯವರು ಇವರು ಅಂತ ನಾನು ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಇನ್ನು ಸಾಮಾನ್ಯವಾಗಿ ನಾವು ಯಾವುದೇ ಇತಿಹಾಸದ ಸಂಗತಿಗಳನ್ನ ಹೇಳಬೇಕು ಅಂತಂದ್ರೆ ಶಿಲಾಶಾಸನ ಆಧಾರ ಇರ್ಬೋದು ಅಥವಾ ಪುಸ್ತಕಗಳಿರ್ಬೋದು, ಇವುಗಳೆಲ್ಲ ನಾವು ಮಾತಾಡೋಕ್ಕೆ ಬರೋದಿಲ್ಲ. ಯಾಕಂದ್ರೆ ನಾವು ಸಾಮಾಜಿಕ ಕಾದಂಬರಿ ಬರೀಬೇಕಂದ್ರೆ, ಪತ್ತೇದಾರಿ ಕಾದಂಬರಿ ಬರೀಬೇಕು ಅಂತಂದರೆ ನಮ್ಮದೇ ಆಗಿರ್ತಕ್ಕಂಥ ಒಂದು ಕಲ್ಪನೆ ಮೇಲಿಂದ ನಾವು ಹೋಗ್ತಾ ಇದ್ದೇವೆ. ಆದರೆ ಚಾರಿತ್ರಿಕ ಕಾದಂಬರಿಯನ್ನು ಬರೀಬೇಕು ಅಂತಂದರೆ ಅದು ಹಿನ್ನೆಲೆ ಏನು ಬೇಕು ಅಂದ್ರೆ ಆಧಾರಗಳು ಬೇಕು. ಅದೇ ರೀತಿ ಒಂದಷ್ಟು ಕ್ಷೇತ್ರ ಕಾರ್ಯಗಳನ್ನು ಕೂಡ ಮಾಡಬೇಕು. ಆವಾಗ ಮಾತ್ರ ನಾವು ಬರೀತಕ್ಕಂಥ ಇತಿಹಾಸ ಏನಿದೆಯಲ್ಲ ತನ್ನದೇ ಆಗಿರ್ತಕ್ಕಂಥ ಒಂದು ನೆಲೆಯನ್ನು ಕಾಣೋದಕ್ಕೆ ಸಾಧ್ಯ. ಈ ಹಿನ್ನೆಲೆಯಲ್ಲಿ ಬೆಳವಡಿ ಮಲ್ಲಮ್ಮನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆಕರಗಳು ಬಹಳ ಕಡಿಮೆ. ಆದರೆ ಇದ್ದಷ್ಟು ಆಕಳ ಆಕರಗಳನ್ನು ಬಾಚಿಕೊಂಡು ಅವುಗಳು ವಿಶ್ಲೇಷಣೆ ಮಾಡಿ, ಈಗಾಗಲೇ ನಮ್ಮ ಉಸ್ತಾದ್ ಸರ್ ಹೇಳ್ದಂಗೆ ಒಂದು ಸಂಶೋಧನಾ ಕೃತಿ ಎರಡು ಸಾವಿರದ ಆರರಲ್ಲಿ ಅದು ಕನ್ನಡ ಸಾಹಿತ್ಯ ಪರಿಷತ್ತವರು ಪ್ರಕಟಣೆ ಮಾಡಿದರು. ನಂತರ ಯಾ ಮಣ್ಮಣಿ ಎರಡು ಸಾವಿರದ ಆರನೇ ಹದಿನಾರನೇ ಇಸ್ವಿಯಲ್ಲಿ ಬೆಳವಡಿ ಮಲ್ಲಮ್ಮನ ಬಗ್ಗೆ ಒಂದು ಬೃಹತ್ ಕಾದಂಬರಿಯನ್ನು ಕೂಡ ನಾನು ಬರೆದೆ. ಇದು ನನಗೆ ಬಹಳ ತೃಪ್ತಿ ತಂದಿರತಕ್ಕಂಥ ಕಥನ.
ಮೊದಲನೇ ಕಾದಂಬರಿ ಇದು, ಮೊದಲನೇ ಚಾರಿತ್ರಿಕ ಕಾದಂಬರಿ, ನನ್ನ ಜಿಲ್ಲೆಯ ಕಾದಂಬರಿ, ನನ್ನ ತಾಯಿಯ ಕಾದಂಬರಿ. ಈ ಎಲ್ಲ ಒಟ್ಟಾರೆ ಫಲಿತಾಂಶ ಏನು ಅಂತಂದರೆ, ಈ ಕಾದಂಬರಿಯನ್ನು ಬರೆಯುವ ಮುಖಾಂತರ ನಾನು ಧನ್ಯತಾ ಭಾವವನ್ನು ಅನುಭವಿಸಿದ್ದೇನೆ ಅಂತ ಭಾಳ ಖುಷಿಯನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇನ್ನುಳಿದಂತೆ ಬೆಳವಡಿ ಸಂಸ್ಥಾನ ಮತ್ತು ರಾಣಿ ಮಲ್ಲಮ್ಮನ ಬಗ್ಗೆ ಬಂದಿರತಕ್ಕಂಥ ಪುಟ್ಟ ಪುಟ್ಟ ಕೃತಿಗಳು ಅಂತಂದ್ರೆ, ಒಂದು ಹೂಲಿ ಶ್ರೀಗಳು ಬರೆದಿರ್ತಕ್ಕಂಥ ತುರ್ಕಾರಿ ಪಂಚಮರ ಇತಿಹಾಸ ಅಂತ ಹೇಳ್ತಾರೆ. ಇನ್ನೊಂದು ಮೂಲತಃ ಮರಾಠಿ ಭಾಷೆಯಲ್ಲಿರ್ತಕ್ಕಂಥ ಶಿವಾಜಿ ಮಲ್ಲಮ್ಮ ಸಮರೋತ್ಸವ. ತದನಂತರ ಕಿತ್ತೂರು ಕಲ್ಮಠದ ಚನ್ನಬಸವ ಮಹಾಸ್ವಾಮಿಗಳು ಬರೆದಿರ್ತಕ್ಕಂಥ ಬೆಳವಡಿ ರಾಣಿ ಮಲ್ಲಮ್ಮ. ಅದೇ ರೀತಿ ಬೆಳವಡಿ ಜನ ಮಲ್ಲಮ್ಮನ ಬಗ್ಗೆ ಬಹಳ ಬಹಳ ತಮ್ಮ ಒಂದು ಹುರುಪನ್ನು, ಅಭಿಮಾನವನ್ನು ಉಳಿಸಿಕೊಂಡವರು. ಅವ್ರು ಏನು ಮಾಡಿದರು, ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತೆಂಟನೇ ಇಸ್ವಿ ಇರ್ಬೋದು, ವೀರರಾಣಿ ಕಿತ್ತೂರು ಚೆನ್ನಮ್ಮನ ಮುನ್ನೂರನೆಯ ವಿಜಯೋತ್ಸವ ಪ್ರಯುಕ್ತ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದರು. ಅವ್ರು ನನ್ನ ತಿಳಿದ ಮಟ್ಟಿಗೆ ಬಿ ಡಿ ಜತ್ತಿಯನ್ನು ಕರೆಸಿದ್ರು, ಮುಖ್ಯಮಂತ್ರಿಗಳನ್ನು ಕರೆಸಿದ್ರು, ಹೀಗೆ ಗಣ್ಯ ಗಣ್ಯ ವ್ಯಕ್ತಿಯನ್ನು ಕರೆಸಿ ಒಂದು ಸ್ಮರಣ ಸಂಚಿಕೆಯನ್ನು ಕೂಡ ಮಾಡಿದರು ಅವರು. ಆ ಸ್ಮರಣ ಸಂಚಿಕೆ ಯಾವ ರೀತಿ ಇತ್ತಂದ್ರೆ, ಇವತ್ತು ನಮಗೊಂದು ಆಕರ ಗ್ರಂಥವಾಗಿ ಅದು ಮಾರ್ಪಾಟಾಗಿದೆ. ಅದಕ್ಕೆ ನಾನು ಬೆಳವಡಿ ಜನರಿಗೆ ನಾನು ಮೊಟ್ಟ ಮೊದಲ ಕೃತಜ್ಞತೆ ಕೂಡ ಹೇಳಬೇಕಾಗತ್ತೆ. ಇನ್ನು ಅದೇ ರೀತಿ ನಾಟಕಗಳು ಬಂದು, ಆನಂದ ಕಂದ್ರ ಬರೆದಿರ್ತಕ್ಕಂಥ ನಾಟಕ, ಎಸ್ ಇನಾಮದಾರರು ಬರೆದಿರ್ತಕ್ಕಂಥ ನಾಟಕ, ಸಿ ಸಿ ಬಸವನಾಳ ಬರೆದಿರ್ತಕ್ಕಂಥ ನಾಟಕ, ಆನಂತರ ಜಕೀರ್ ನದಾಫ್ ಅವರು ನನ್ನ ಕಾದಂಬರಿ ಆಧಾರವಾಗಿಟ್ಟುಕೊಂಡು ಬರೆದಿರ್ತಕ್ಕಂಥ ಕರುನಾಡ ಸಿಡಿಲು ಬೆಳವಡಿ ಮಲ್ಲಮ್ಮ ಅಂತಕ್ಕಂಥ ನಾಟಕ, ಈ ರೀತಿ ಇದೇ ಹೇಳಿದಾಗ ನನ್ನ ಎರಡು ಕೃತಿಗಳು. ಇಷ್ಟು ಕೃತಿಗಳ ಮೇಲಿಂದ ವೀರರಾಣಿ ಬೆಳವಡಿ ಮಲ್ಲಮ್ಮನ ಬಗ್ಗೆ ಒಂದಿಷ್ಟು ಸಂಗತಿಗಳನ್ನ ನಾವು ತಿಳಿಯೋದಕ್ಕೆ ಸಾಧ್ಯ ಆಗ್ತಾ ಇದೆ. ಇಲ್ಲಿ ಮುಖ್ಯವಾಗಿ ನಾನು ಬರೀತಕ್ಕಂಥ ಸಂದರ್ಭದಲ್ಲಿ ಸಿಕ್ಕಿರ್ತಕ್ಕಂಥ ಕೃತಿಗಳು ಎರಡೇ ಎರಡು, ಒಂದು ತುರ್ಕಾರಿ ಪಂಚಮರ ಇತಿಹಾಸ, ಇನ್ನೊಂದು ಶಿವಾಜಿ ಮಲ್ಲಮ್ಮ ಸಮರೋತ್ಸವ ಅಂತೆ. ನೋಡ್ರಿ, ಶಿವಾಜಿ ಮಲ್ಲಮ್ಮ ಸಮರೋತ್ಸವ ಶಬ್ದದ ಬಳಕೆ ಹೆಂಗದ ನೋಡ್ರಿ. ಸಮರ, ಯುದ್ಧ, ಯುದ್ಧ ಮುಗಿದ ನಂತರ ಏನಾಗೈತೆ, ಭೀಕರತೆ, ಎಷ್ಟೋ ಜನ ಸಹ ಸಾಯ್ತಾರೋ, ಎಷ್ಟೋ ಜನ ಮಹಿಳೆ ವಿಧವೆ ಆಕಾರು, ಮಕ್ಕಳು ಪರದೇಶಿ ಆಗ್ತಾರೆ, ಒಂದು ದುರಂತದ ಕತೆ ಯುದ್ಧ ನಡೆದ ನಂತರ ಆಕೈತೆ. ಆದ್ರೆ ಇಲ್ಲಿ ಬಳಸಿರ್ತಕ್ಕಂಥ ಶಬ್ದ ಏನಂತಂದ್ರೆ ಸಮರೋತ್ಸವ ಅಂತಾರೆ ಅವ್ರು. ಸಮರ ಅನ್ನೋದು ಉತ್ಸವವಾಗಿ ಮಾರ್ಪಾಡಾಕತಿ. ಯಾಕೆ ಮಾರ್ಪಾಡಾಕತಿ ಅಂತಂದ್ರೆ, ಒಂದು ತಪ್ಪು ಕಲ್ಪನೆಯಿಂದ ಯುದ್ಧ ಮುಗಿದ ನಂತರ ಶಿವಾಜಿ ಮಲ್ಲಮ್ಮನನ್ನ ಸಹೋದರಿ ಅಂತ ಒಪ್ಕೊಂಡಾಗ, ಅದೇ ರೀತಿ ಮಲ್ಲಮ್ಮ ಕೂಡ ಶಿವಾಜಿಯನ ಸಹೋದರ ಅಂತ ಒಪ್ಕೊಂಡಾಗ ಒಂದು ಉತ್ಸಾಹದ ವಾತಾವರಣ, ಒಂದು ಹಬ್ಬದ ವಾತಾವರಣ ಅಲ್ಲಿ ಉಂಟಾಗ್ತಾ ಇದೆ. ಅದಕ್ಕೆ ಈ ಕೃತಿ ಹೆಸರು ಏನಂತಂದ್ರೆ ಶಿವ ಶಿವಾಜಿ ಮಲ್ಲಮ್ಮ ಸಮರೋತ್ಸವ ಅಂತ ಹೇಳ್ತಾರೆ. ಇನ್ನು ಛತ್ರಪತಿ ಶಿವಾಜಿ ಹಾಗೂ ಮಲ್ಲಮ್ಮನವರ ಸಹೋದರ ಸಂಬಂಧವನ್ನು ಸಾರ್ತಕ್ಕಂಥ ಶಿಲ್ಪಚಿತ್ರ ಇವಾಗಲೂ ಕೂಡ ಧಾರವಾಡ ತಾಲೂಕಿನ ಯಾದವಾಡದಲ್ಲಿ ಹನುಮಂತ ದೇವರ ಗುಡಿಯಲ್ಲಿದೆ ಅನ್ನೋದು ಬಹಳ ಮಹತ್ವದ ಸಂಗತಿ. ಆ ನಂತರ ಇಲ್ಲಿ ನಾವು ಬೆಳವಡಿ ಮಲ್ಲಮ್ಮನ ತವ್ರ ಮನೆ ಬಗ್ಗೆ ಸೂಡ ಸ್ವಲ್ಪ ನಾವು ಚರ್ಚೆ ಮಾಡಬೇಕಾಯ್ತು. ಅವರ ತವ್ರ ಮನೆ ಸೋಂದ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಸೋಂದ. ಅರಸಪ್ಪ ನಾಯಕ ಅಂದರೆ ಹದಿನೈದು ನೂರ ಐವತ್ತೈದರಲ್ಲಿ ಅರಸಪ್ಪ ನಾಯಕನಿಂದ ಕೊನೆಯ ಅರಸ ಇಮ್ಮಡಿ ಸದಾಶಿವರಾಯನವರೆಗೆ ಏಳು ಜನ ಅರಸರು ಈ ಒಂದು ಸೋಂದಾ ರಾಜ್ಯವನ್ನು ಆಳಿದರು. ತದನಂತರ ಹದಿನೇಳುನೂರ ತೊಂಬತ್ತಾರರಲ್ಲಿ ಗೋವಾ ರಾಜ್ಯದಲ್ಲಿ ಇವರು ಆಶ್ರಯ ಪಡೆದರು. ಅಲ್ಲಿಗೆ ಈ ಒಂದು ವಂಶದ ನಮ್ಮ ಇವರ ತಿಳಿದು ಬರ್ತಾ ಇದೆ. ಇವರ ಪೈಕಿ ರಘುನಾಥ ನಾಯಕ ಅಂತಕ್ಕಂಥ ಅರಸ ಹದಿನಾರು ನೂರ ಹದಿನೆಂಟರಲ್ಲಿ ಹದಿನೆಂಟರಲ್ಲಿ ಲಿಂಗಧಾರಣೆ ಮಾಡಿದ್ದರಿಂದ ಅವರು ಲಿಂಗಾಯತ ಸಮಾಜಕ್ಕೆ ಸೇರ್ಪಡೆಯಾದರು. ಇದಕ್ಕಿಂತ ಮೊದಲು ಅವರು ಜೈನ ಸಮಾಜಕ್ಕೆ ಸಂಬಂಧಪಟ್ಟಿದ್ದರು ಅನ್ನೋದು ಬಹಳ ಮುಖ್ಯವಾಗಿರತಕ್ಕಂಥ ಸಂಗತಿ.